ಎಲ್ಲರಿಗೂ ನಮಸ್ಕಾರ. ನಾನು Vani Ravikumar ಮಾತಾಡ್ತಾ ಇದ್ದೀನಿ. ಕಠೋಪನಿಷತ್ತು ಭಾಗ ಎಂಟಕ್ಕೆ ಸ್ವಾಗತ. ಶರೀರಕ್ಕಿರುವ ಯಾವ ವಿಕಾರನೂ ಆತ್ಮನಿಗಿಲ್ಲ. ಹುಟ್ಟು ಸಾವುಗಳಲ್ಲಿದ್ದ ಆತ್ಮನು ಜನ್ಮರಹಿತನು, ನಿತ್ಯನು, ಶಾಶ್ವತನು, ಪುರಾತನನು ಹಾಗೂ ಶರೀರ ಕೊಲ್ಲಲ್ಪಟ್ಟರೂ ಇವನು ನಾಶ ಆಗೋದಿಲ್ಲ ಅಂಥೇಳಿ ಯಮಧರ್ಮ ಆತ್ಮನ ಬಗ್ಗೆ ಈ ಹಿಂದಿನ ಶ್ಲೋಕಗಳಲ್ಲಿ ವಿವರಿಸಿದ್ದಾನೆ. ಈ ಭಾಗದಲ್ಲಿ ಯಮಧರ್ಮ ಆತ್ಮ ಅಕರ್ತ ಅಭೋಕ್ತ ಅಂಥೇಳಿ ಈ ರೀತಿಯಾಗಿ ವಿವರಣೆಯನ್ನು ಕೊಡ್ತಾ ಇದ್ದಾನೆ. ಹಂತ ಚೇನ್ ಮನ್ಯತೆ ಹಂತುಂ ಹತಶ್ಚೇನ್ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತೋ ನಾಯಂ ಹಂತಿನ ಹನ್ಯತೆ. ಶರೀರನೇ ಆತ್ಮ ಅಂತ ತಿಳಿದು ಆತ್ಮನನ್ನು ಕೊಲ್ಲಬೇಕು ಅಂತ ಯೋಚಿಸಿದ್ರಾಗ್ಲಿ, ಕೊಲ್ಲಿಸಿಕೊಳ್ಳುವವನು ಆತ್ಮನು ಕೊಲ್ಲಲ್ಪಡ್ತಾ ಇದ್ದಾನೆ ಅಂತ ಭಾವಿಸಿದ್ರಾಗ್ಲಿ ಅವರಿಬ್ಬರೂ ತಿಳಿದೇ ಇದ್ದವರು. ಇವನು ಅಂದರೆ ಆತ್ಮ ಕೊಲ್ಲೋದೂ ಇಲ್ಲ, ಕೊಲ್ಲಲ್ಪಡುವುದೂ ಇಲ್ಲ. ಕೊಲೆ ಪಾತಕ ದೇಹನ ತೀವ್ರವಾಗಿ ಗಾಯಗೊಳಿಸಿ ಆತ್ಮನನ್ನು ಕೊಂದೆ ಅಂತ ತಿಳಿದ್ರೆ, ಅಥವಾ ಗಾಯಗೊಂಡವನು ಸಾಯ್ತಾ ಇರಬೇಕಾದ್ರೆ ಆತ್ಮನು ಸಾಯ್ತಾ ಇದ್ದಾನೆ ಅಂತ ಭಾವಿಸಿದರೆ ಅವರಿಬ್ಬರು ದೇಹ ಹಾಗೂ ಆತ್ಮಗಳ ವ್ಯತ್ಯಾಸವನ್ನು ತಿಳಿದೇ ಇದ್ದವರು ಅಂತ ಹೇಳ್ಬೋದು. ಇಲ್ಲಿ ಸಾಯ್ತಾ ಇರೋದು ದೇಹ, ಆತ್ಮ ಅಲ್ಲ. ಹುಟ್ಟೆ ಇಲ್ಲದೆ ಇರತಕ್ಕಂಥ ಆತ್ಮ ಸಾಯೋದೂ ಇಲ್ಲ. ಆತ್ಮಜ್ಞಾನಿ ನಿರ್ವಿಕಾರಿ, ಎಲ್ಲ ಕಡೆಗೂ ತನ್ನನ್ನೇ ಕಾಣ್ತಾ ಇರೋ ಆತ್ಮ ಅವನು ಕೊಲ್ಲೋದಾದರೂ ಯಾರನ್ನ? ಪರಿಶುದ್ಧ ಚೈತನ್ಯನಾದ ಆತ್ಮ ಕರ್ತೃನೂ ಅಲ್ಲ, ಭೋಕ್ತೃನೂ ಅಲ್ಲ. He is not a doer or sufferer. ಈಗ ಒಂದು ಸಿನಿಮಾ ನೋಡ್ಬೇಕಾದ್ರೆ ನಾವು ಅದರಲ್ಲಿ ಬರುವ ಸನ್ನಿವೇಶಗಳು ನಮ್ಮ ಮೇಲೆ ಅಷ್ಟು ಪರಿಣಾಮವನ್ನು ಬೀರೋದಿಲ್ಲ ನಮಗೆ, ಯಾಕೆಂದರೆ ಅದ್ರ ಬಗ್ಗೆ ಚೆನ್ನಾಗಿ ಅರಿವಿದೆ, ಅದು ನಟನೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ನಟಿಸ್ತಾ ಇರೋರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ನಾವು ಇದರಲ್ಲಿ ನಟನೆ ಮಾಡ್ತಾ ಇದ್ದೀವಿ, ನಾವು ಇದೇ ಪಾತ್ರ ಅಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ದೇಹದ ಜೊತೆಗೆ ನಾವು ಗುರುತಿಸ್ಕೊಂಡ್ರೆ ಮಾತ್ರ ನಮಗೆ ಕರ್ಮದ ನಿಯಮಗಳು ಅನ್ವಯಿಸುತ್ತೆ. ಕರ್ತೃತ್ವ ಹಾಗೂ ಭೋಕ್ತೃತ್ವ ಈ ಎರಡು ಸಂಸಾರದಲ್ಲಿ ಇರೋದು. ಶುದ್ಧ ಚೈತನ್ಯನಾದ ಆತ್ಮ ಶರೀರ ಮತ್ತು ಅಹಂಕಾರ ಎರಡರಿಂದನೂ ಕೂಡ ದೂರವಾದವನು. ಆತ್ಮಜ್ಞಾನಿಗೆ ಕರ್ಮದ ನಂಟು ಇರೋದಿಲ್ಲ. ಯಾವನಾದರೂ ಒಂದು ಮಡಿಕೆನ ಒಡೆದುಬಿಟ್ಟು ಅದರಲ್ಲಿರೋ ಆಕಾಶನ ನಾನು ನಾಶ ಮಾಡಿದ್ದೀನಿ ಅಂಥೇಳಿ ಅಂದ್ಕೊಂಡ್ರೆ ಎಷ್ಟು ಎಂಥ ಮೌಢ್ಯ ಅನಿಸುತ್ತೋ ಅದೇ ರೀತಿ ಇದು ಕೂಡ. ಆಕಾಶದಂತೆ ವಿಕಾರವಿಲ್ಲದ ಆತ್ಮ ಕೊಲ್ಲಲ್ಪಡೋದೂ ಇಲ್ಲ, ಕೊಲ್ಲೋದೂ ಇಲ್ಲ, ಅದಕ್ಕೆ ಸಾವಿಲ್ಲ.
ಇದೇ ಶ್ಲೋಕನ, ಇದೇ ಪದಗಳನ್ನು ಕೃಷ್ಣ ಗೀತೆಯಲ್ಲಿ, ಗೀತೆ ಎರಡನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಹೇಳಿದ್ದಾನೆ. ಮೊದಲು ಗೀತೆಯನ್ನು ಓದ್ಬಿಟ್ಟು ನಂತರ ಉಪನಿಷತ್ತುಗಳನ್ನು ಅಭ್ಯಾಸ ಮಾಡೋರು ಯೋಚನೆ ಮಾಡಬಹುದು, ಅಯ್ಯೋ ಕಠೋಪನಿಷತ್ತು ಈ ಶ್ಲೋಕಗಳನ್ನು ಗೀತೆಯಿಂದಾನೇ ತಗೊಂಡಿದೆ ಅಂತ ಹೇಳ್ಬಿಟ್ಟು. ಆದರೆ ವಿಷಯ ಏನು ಅಂದರೆ, ಭಗವದ್ಗೀತೆನೇ ಉಪನಿಷತ್ತಿನ ಸಾರ ಹಾಗೂ ಕಠೋಪನಿಷತ್ತಿನ ಎಷ್ಟೋ ಶ್ಲೋಕಗಳನ್ನು ಗೀತೆಯಲ್ಲಿ ವಿವರಿಸಲಾಗಿದೆ. ಅಲ್ಲದೆ ಭಗವದ್ಗೀತೆಯ ಕಾಲಕ್ಕಿನ್ನ ಉಪನಿಷತ್ತುಗಳು ತುಂಬ ಹಳೆಯ ಕಾಲದವು. ಮುಂದಿನ ಶ್ಲೋಕದಲ್ಲಿ ಯಮಧರ್ಮ ಎಲ್ಲ ಸಾಧಕರ ಪರಮ ಗುರಿಯಾಗಿರುವಂಥ ಆತ್ಮವಸ್ತುವಿನ ವಿಷಯವನ್ನು ನೇರವಾಗಿ ವಿವರಿಸ್ತಾ ಇದ್ದಾನೆ. ಇದೊಂದು ಬಹುವಾಗಿ ಕೇಳಲ್ಪಟ್ಟ ಜನಪ್ರಿಯ ಮಂತ್ರ. ಅಣೋರಣೀಯಾನ್ ಮಹತೋ ಮಹೀಯಾನ್ ಆತ್ಮಸ್ಯ ಜಂತೋರ್ನಿಹಿತೋ ಗುಹಾಯಾಂ ತಮಕ್ರತುಃ ಪಶ್ಯತಿ ವೀತಶೋಕೋ ಧಾತು ಪ್ರಸಾದಾತ್ ಮಹಿಮಾನಮಾತ್ಮನಃ. ಅಂದರೆ ಅಣುವಿಗಿನ್ನ ಅಣುವಾಗಿರುವ, ಅಂದರೆ ಅಣುವಿಗಿನ್ನ ಸೂಕ್ಷ್ಮವಾಗಿರುವ, ಮಹತ್ತಿಗಿನ್ನ ದೊಡ್ಡದಾಗಿರುವಂಥ ಆತ್ಮ ಈ ಪ್ರಾಣಿ ಸಮೂಹದ ಹೃದಯ ಗಹ್ವರದಲ್ಲಿ ನೆಲೆಸಿದ್ದಾನೆ. ಕಾಮರಹಿತನಾದವನು ಇಂದ್ರಿಯಗಳು ಮತ್ತು ಮನಸ್ಸಿನ ಪ್ರಸನ್ನತೆಯಿಂದ ಆತ್ಮನ ಮಹಿಮೆಯನ್ನು ಕಂಡುಕೊಂಡು ಶೋಕರಹಿತನಾಗ್ತಾನೆ ಅಂತ ಹೇಳಿ ಇದನ್ನು ವಿವರವಾಗಿ ನೋಡೋಣ. ಅಣೋಹೋ ಅಣಿಯಾನ್ ಅಂದರೆ ಆತ್ಮವು ಅಣುಗಳಲ್ಲಿ ಅಣುವಾಗಿದೆ. ಅಂದರೆ ಸೂಕ್ಷ್ಮದರ್ಶಕ ಯಂತ್ರದಿಂದನೂ ಇದನ್ನು ನೋಡೋದಕ್ಕೆ ಅಸಾಧ್ಯವಾಗುವಷ್ಟು ಅತಿ ಸಣ್ಣವಾಗಿದೆ ಅನ್ನೋ ಅರ್ಥ ಅಲ್ಲ ಇಲ್ಲಿ. ಸೂಕ್ಷ್ಮತೆ ಅಂದರೆ ಭೌತಿಕವಾದ ಸಣ್ಣ ದಪ್ಪಗಳ ಅಳತೆಯನ್ನು ಇಲ್ಲಿ ಹೇಳ್ತಾ ಇಲ್ಲ. ಇದು ಇಂದ್ರಿಯಗಳಿಗೆ ಅಗೋಚರವಾದದ್ದು ಎನ್ನೋದನ್ನು ಸೂಚಿಸ್ತಾ ಇದೆ. ಈ ಮೊದಲೇ ನಾವು ತಿಳಿದ ಹಾಗೆ ಶರೀರಕ್ಕಿನ್ನ ಇಂದ್ರಿಯಗಳು ಸೂಕ್ಷ್ಮ, ಇಂದ್ರಿಯಕ್ಕಿನ್ನ ಮನಸ್ಸು ಬುದ್ಧಿ, ಹಾಗೂ ಮನಸ್ಸು ಬುದ್ಧಿಗಳಿಗಿನ್ನ ಸೂಕ್ಷ್ಮ ಇಲ್ಲಿ ಆತ್ಮ. ಇಲ್ಲಿ ಸೂಕ್ಷ್ಮ ಎಂದರೆ ಯಾವುದು ಹೆಚ್ಚು ವ್ಯಾಪಿಸಿಕೊಂಡಿದೆಯೋ ಅದು. ಸಕಲ ಚರಾಚರಗಳಲ್ಲೂ ವ್ಯಾಪಿಸಿಕೊಂಡಿರತಕ್ಕಂಥ ಆತ್ಮವಸ್ತು ಅಣುವಿಗಿಂತನೂ ಸೂಕ್ಷ್ಮ ಅಂಥೇಳಿ ಇದರ ಅರ್ಥ. ಆತ್ಮನನ್ನ ಅಣೋರಣೀಯಾನ್ ಎಂದಿರುವ ಯಮಧರ್ಮ ತಕ್ಷಣವೇ ಮಹತೋ ಮಹೀಯಾನ್ ಎಂದಿದ್ದಾನೆ. ಅಂದರೆ ದೊಡ್ಡದಕ್ಕಿನ್ನ ದೊಡ್ಡದು. ದೊಡ್ಡದು ಅಂದರೆ ಯಾವುದು? ಭೂಮಿ, ಸೂರ್ಯಮಂಡಲ, ಇಡೀ ವಿಶ್ವ ಎಲ್ಲದಕ್ಕಿನ್ನ ದೊಡ್ಡದು ಈ ಆತ್ಮವಸ್ತು ಅಂತ ಹೇಳಲಾಗಿದೆ. ಇಲ್ಲಿ ಬಳಸಿರುವಂಥ ವಿರೋಧಾಭಾಸದ ಭಾಷೆಯನ್ನು ನೋಡಿ. Language of contradictions and paradoxes. ಭಾಷೆಗೆ ಮೀರಿದ ವಸ್ತು ಇದು. ಯಾವಾಗ ಭಾಷೆ ಮೂಲಕ ಈ ಪರಮವಸ್ತುವನ್ನು ವಿವರಿಸೋಕ್ಕೆ ಆಗೋದಿಲ್ವೋ ಆಗ ಉಪನಿಷತ್ತುಗಳಲ್ಲಿ ಈ ರೀತಿಯ ಭಾಷೆಯ ಬಳಕೆ ಮಾಡಲಾಗಿದೆ. ಇದರ ಮೂಲಕ ಇದು ನಮ್ಮ ಬುದ್ಧಿಗೆ ನಿಲುಕದ್ದು ಹಾಗೂ ನಿರಾಕಾರವಾದದ್ದು ಅಂತ ಸೂಚಿಸ್ತಾ ಇದೆ.
ಆತ್ಮ ಒಂದು ಭೌತಿಕ ವಸ್ತು ಅಲ್ಲ. ಭಾಷೆ ಮನುಷ್ಯನ ಮನಸ್ಸಿನಿಂದ ಸೃಷ್ಟಿಯಾಗಿರೋದು. ಈ ವಿರೋಧಾಭಾಸದ ಹೇಳಿಕೆಯ ಮೂಲಕ ಋಷಿ ಇಲ್ಲಿ ಪರಮಸತ್ಯವನ್ನು ವಿವರಿಸುವಾಗ ಭಾಷೆಯ ಮಿತಿಯನ್ನು ಸೂಚಿಸ್ತಾ ಇದ್ದಾನೆ. ಹಾಗೂ ಶ್ರೀಕೃಷ್ಣ ಗೀತೆಯಲ್ಲಿ ಈ ರೀತಿ ಹೇಳಿದ್ದಾನೆ, ವಿಷ್ಠಭ್ಯಾಹಮಿದಂ ಕೃತ್ಸ್ನಂ ಏಕಾಂಶೇನ ಸ್ಥಿತೋ ಜಗತ್. ಅಂದರೆ ಸಮಸ್ತ ಜಗತ್ತನ್ನು ನನ್ನ ಯೋಗ ಶಕ್ತಿಯ ಒಂದು ಅಂಶದಿಂದಲೇ ಧಾರಣೆ ಮಾಡುತ್ತಿರುವೆನು ಅಂತ. ಅಂದರೆ ಪರಮಾತ್ಮನ ಯಾವುದೋ ಒಂದು ಸಣ್ಣ ಅಂಶ ಈ ಬ್ರಹ್ಮಾಂಡ ಆಗಿದೆ. ಉಳಿದ ಬಹುಪಾಲಿನ ಪರಮಸತ್ಯ ಪರಿಶುದ್ಧವಾದ ಸ್ವಸ್ವರೂಪದಲ್ಲೇ ನೆಲೆಸಿದೆ ಅಂತ ಹೇಳ್ಬೋದು. ಅಣುವಿಗಿನ್ನ ಸೂಕ್ಷ್ಮವಾಗಿರುವ, ಬ್ರಹ್ಮಾಂಡಕ್ಕಿನ್ನ ದೊಡ್ಡದಾಗಿರುವ ಆತ್ಮ, ಆತ್ಮಾಸ್ಯ ಜಂತೋರ್ನಿಹಿತೋ ಗುಹಾಯಾಮ್ ಅಂದರೆ ಪ್ರತಿಯೊಂದು ಜೀವಿಯ ಹೃದಯ ಗುಹೆಯಲ್ಲಿ ನೆಲೆಸಿದೆ ಎನ್ನಲಾಗಿದೆ. ಗುಹೆ ಅನ್ನೋದು ಇಲ್ಲಿ ಒಂದು ರೂಪಕ. ನಮ್ಮ ಹೃದಯದ ಅಂತರಾಳದಲ್ಲಿ ಅಂದರೆ ನಮ್ಮ ಅರಿವಿನ ಕೇಂದ್ರದಲ್ಲಿ ಆತ್ಮವು ನೆಲೆಸಿದೆ ಅನ್ನೋದೇ ಇದರ ಭಾವ. ತಮಕ್ರತುಃ ಪಶ್ಯತಿ ವೀತಶೋಕಃ ಅಂದರೆ ಕಾಮನೆಗಳಿಂದ ಮುಕ್ತನಾದವನು ಈ ಆತ್ಮನನ್ನು ಕಾಣ್ತಾನೆ ಹಾಗೂ ಶೋಕವನ್ನು ದಾಟುತ್ತಾನೆ ಅಂತ ಹೇಳಿದೆ. ಅಕ್ರತುಹು ಅಂದರೆ ಯಾವುದೇ ರೀತಿಯ ಲೌಕಿಕ ಬಯಕೆ, ಸಂಕಲ್ಪ ಅಥವಾ ಆಸಕ್ತಿ ಇಲ್ಲದೆ ಇದ್ದವನು. ಅಂಥ ಶುದ್ಧ ಮನಸ್ಸಿನ ವ್ಯಕ್ತಿ ಮಾತ್ರ ಆತ್ಮನ ದರ್ಶನವನ್ನು ಪಡೆಯೋದಕ್ಕೆ ಸಾಧ್ಯ. ಆತ್ಮ ಸಾಕ್ಷಾತ್ಕಾರವಾದಾಗ ಎಲ್ಲ ದುಃಖ, ಭಯ, ಚಿಂತೆಗಳು ದೂರವಾಗ್ತವೆ. ಇಲ್ಲಿ ಪಶ್ಯತಿ ಅಂದರೆ ಜ್ಞಾನದೃಷ್ಟಿ ಅಂಥೇಳಿ ಅರ್ಥ. ಇಂಥ ಜ್ಞಾನದೃಷ್ಟಿಯಿಂದ ದುಃಖ ಶೋಕಗಳಿಂದ ಸಂಪೂರ್ಣವಾಗಿ ನಾವು ಮುಕ್ತರಾಗಬಹುದು ಅಂತೆ. ನೀವು ಒಬ್ಬ ಅಗಸನ ಕಥೆಯನ್ನು ಕೇಳಿರಬಹುದು. ಅಗಸ ಅಂದರೆ ಬಟ್ಟೆ ಒಗೆಯೋನು ದಪ್ಪನಾದ ವಜ್ರದಿಂದ ತನ್ನ ಕೊಳೆ ಬಟ್ಟೆಗಳನ್ನು ಶುಚಿ ಮಾಡ್ತಾ ಇರ್ತಾನೆ. ಯಾವಾಗ ಅವನಿಗೆ ತಾನು ಬಟ್ಟೆ ಒಗೆಯೋಕ್ಕೆ ಉಪಯೋಗಿಸ್ತಾ ಇರೋದು ಕಲ್ಲಲ್ಲ, ಅದು ವಜ್ರ ಅಂತ ಹೇಳಿ ಸತ್ಯದ ಅರಿವಾಗುತ್ತೋ ಆವಾಗ ಅವನೇನು ಮಾಡ್ತಾನೆ, ಅದನ್ನು ಮಾರಿ ತನ್ನ ದಾರಿದ್ರ್ಯದಿಂದ ಸಂಪೂರ್ಣವಾಗಿ ಮುಕ್ತನಾಗ್ತಾನೆ. ಇದೇ ರೀತಿ ಯಾವಾಗ ನಮ್ಮ ಅಂತರಂಗದಲ್ಲಿ ಇರುವ ಆತ್ಮವಸ್ತುವಿನ ದರ್ಶನ ಆಗುತ್ತೋ ನಾವು ನಮ್ಮ ದುಃಖ ಶೋಕ ಎಲ್ಲ ಎಲ್ಲದರಿಂದ ಸಂಪೂರ್ಣವಾಗಿ ಬಿಡುಗಡೆಯನ್ನು ಹೊಂದುತ್ತೀವಿ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯಸ್ಮಿನ್ ಸ್ಥಿತೋ ನ ದುಃಖೇನ ಗುರುಣಾಪಿ ವಿಚಾಲ್ಯತೆ. ಅಂದರೆ ಇಂಥ ಆತ್ಮದಲ್ಲಿ ನೆಲೆ ನಿಂತಿರುವವನನ್ನು ಎಂಥ ದೊಡ್ಡ ದೊಡ್ಡ ದುಃಖಗಳು ಕೂಡ ವಿಚಲಿತಗೊಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಹಾಗಾದರೆ ನಮ್ಮ ಸ್ವರೂಪ ಜ್ಞಾನವನ್ನು ಪಡೆಯೋದಕ್ಕೆ ನಮಗಿರುವಂಥ ಅಡ್ಡಿಯಾದರೂ ಏನು ಅಂತಂದಾಗ ಸಿಗೋ ಉತ್ತರನೇ ಉಪಾಧಿ. ಅಂದರೆ ಉಪಾಧಿ ಅಂದರೆ ಹುಸಿ ತೋರಿಕೆ ಅಥವಾ ಇದೊಂದು ಮಿತಿಗೊಳಿಸುವಂಥ ಅಂಶ ಅಂತ ಹೇಳ್ಬೋದು. ಉಪಾಧಿ ಏನು ಮಾಡುತ್ತೆ, ಅದು ತನ್ನ ಗುಣವನ್ನು ಪಕ್ಕದಲ್ಲಿರುವ ವಸ್ತುವಿಗೆ ವರ್ಗಾಯಿಸ್ತಾ ಇದೆ ಎನ್ನುವಂತೆ ಭಾಸ ಮಾಡುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಪಾರದರ್ಶಕವಾದ ಗಾಜಿನ ಹಿಂದೆ ಒಂದು ಕೆಂಪು ಬಣ್ಣದ ಹೂವನ್ನು ಇಟ್ಟಾಗ ಗಾಜು ಕೆಂಪು ಕಾಣುತ್ತೆ. ಹಳದಿ ಬಣ್ಣದ ಹೂವು ಇಟ್ಟರೆ ಅದು ಹಳದಿಯಾಗಿ ಕಾಣುತ್ತೆ. ಆದರೆ ವಾಸ್ತವದಲ್ಲಿ ಗಾಜು ಹಳದಿನೂ ಅಲ್ಲ, ಕೆಂಪು ಅಲ್ಲ, ಅದು ಬಣ್ಣರಹಿತವಾದದ್ದು. ಇದೇ ರೀತಿ ಪರಿಶುದ್ಧ ಚೈತನ್ಯನಾದ ಆತ್ಮ ದೇಹ ಮತ್ತು ಮನಸ್ಸಿನ ಸಾಮೀಪ್ಯದಿಂದ ಹುಟ್ಟು ಸಾವು, ನೋವು ನಲಿವು, ಹಸಿವು ಮುಂತಾದ ದೇಹ ಹಾಗೂ ಮನಸ್ಸಿನ ಗುಣಗಳನ್ನು ತನ್ನದೇ ಅಂತ ತಪ್ಪಾಗಿ ಗುರುತಿಸ್ಕೊಳ್ಳುತ್ತೆ. ಅಂದರೆ ದೇಹ ಭಾವ, ದೇಹ ಮತ್ತು ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಅಹಂಕಾರ ಎಲ್ಲವೂ ಆತ್ಮನ ಮೇಲೆ ಹೊದಿಸಿರುವಂಥ ಉಪಾಧಿಗಳು. ಈ ಭ್ರಮೆಯಿಂದ ನಾವು ಹೊರಗೆ ಬಂದಾಗ ನಮಗೆ ನಮ್ಮ ನೈಜ ಸ್ಥಿತಿಯ ಅರಿವು ನಮಗೆ ಮೂಡುತ್ತೆ. ಈಗ ಧಾತು ಪ್ರಸಾದಾತ್ ಮಹಿಮಾನಮಾತ್ಮನಃ ಅಂದರೆ ಇಲ್ಲಿ ಧಾತು ಅಂದರೆ ಮನಸ್ಸೇ ಮೊದಲಾದ ಇಂದ್ರಿಯಗಳು, ಇವುಗಳ ಶುದ್ಧಿ ಹಾಗೂ ಪ್ರಸನ್ನತೆಯಿಂದ ಆತ್ಮನ ಅರಿವು ಆಗುತ್ತದೆ ಅಂತ ಹೇಳ್ತಾರೆ. ದ್ವೈತ ಮತದ ಪ್ರಕಾರ ಧಾತು ಅಂದರೆ ಧಾರಣೆ ಮಾಡುವ ಸೃಷ್ಟಿಕರ್ತ, ಅಂದರೆ ಧಾತೃ ಅಂದರೆ ಧಾತೃವಿನ ಅಂದರೆ ಪರಮಾತ್ಮನ ಪ್ರಸಾದ ಅಥವಾ ಅನುಗ್ರಹದಿಂದ ಆತ್ಮನ ಮಹಿಮೆಯನ್ನು ಕಂಡುಕೋಬಹುದು ಅಂತ ಹೇಳ್ತಾರೆ. ಎರಡೂ ವಾದಗಳು ಕೂಡ ತರ್ಕಬದ್ಧವಾಗಿಯೇ ಇದೆ ಅಂತ ಹೇಳಬಹುದು. ನಮಸ್ಕಾರ. ನನ್ನ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ.